Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me
ನನ್ನ ಹೆಸರು ಉಷಾ ಅಂತೇಳಿ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಜೈಪುರ ಅಂತೇಳಿ ಒಂದು ಗ್ರಾಮದಲ್ಲಿ, ರಾಮನಗರ ಪಕ್ಕದಲ್ಲಿ ಒಂದು ಐದು ಕಿಲೋಮೀಟರ್ ಬರುತ್ತೆ, ಹಳ್ಳಿನಲ್ಲಿ ಹುಟ್ಟಿ ಬೆಳೆದಿದ್ದು. ಪಿ ಯು ಸಿ ತನಕ ಓದಿ ನಂತರ ನಮ್ಮ ತಂದೆ ಮದುವೆ ಮಾಡ್ತಾರೆ. ಮದುವೆ ವೆಂಕಟಸ್ವಾಮಿ ಅನ್ನೋರನ್ನ ಮದುವೆ ಆಗ್ತೀನಿ. ಚನ್ನಪಟ್ಟಣ ಹತ್ರ ಬ್ರಹ್ಮಣಿಪುರ ಅನ್ನೋ ಒಂದು ಗ್ರಾಮಕ್ಕೆ ಮದುವೆ ಆಗ್ತೀನಿ. ನಂತರ ನಾನು ಕೂಡ ಒಂದು ಆಫೀಸಲ್ಲಿ ಕೆಲ್ಸಕ್ಕೆ ಹೋಗಿ ಮಕ್ಕಳು, ಮನೆ, ಅತ್ತೆ ಮಾವ, ಗಂಡ ಅಂತೇಳಿ ಮನೆಯಲ್ಲಿರ್ತೀನಿ.
ಅಚಾನಕ್ ನಮ್ಮ ಭಾವನ ಕಡೆಯಿಂದ ಒಂದು ಫೋನ್ ಬರುತ್ತೆ. ಅಂದ್ರೆ ಆಫೀಸ್ನಲ್ಲಿ ಕೆಲಸ ಮಾಡೋರು ನಾವೆಲ್ಲರೂ ಸೇರಿ ಒಂದು ಬರೋಂಥ ಸಂಬಳದಲ್ಲಿ ಸ್ವಲ್ಪ ಸ್ವಲ್ಪ ಹಣನ ಕೂಡಿಡ್ತಾ ಇರ್ತೀವಿ. ಯಾರಾದ್ರೂ ಕಷ್ಟ ಅಂತ ಫೋನ್ ಮಾಡಿದ್ರೆ ಮಕ್ಳು ಫೀಸು ಅಥವಾ ನಮ್ಮ ಭಾವ ಆಂಬ್ಯುಲೆನ್ಸ್ ಡ್ರೈವರು, ಅವ್ರಿಗೆ ಏನಾದ್ರೂ ಯಾರಿಗಾದ್ರೂ ಟ್ರೀಟ್ಮೆಂಟ್ ಅವಶ್ಯಕತೆ ಇತ್ತು ಅಂಥವ್ರಿಗೆ ಕೊಡೋಣ ಅಂತೇಳಿ ಎಲ್ಲರೂ ಕೂಡ ಒಂದು ಅಕೌಂಟ್ ಮಾಡಿ ಅಮೌಂಟ್ನ ಕೂಡಿರ್ತಿರ್ತೀವಿ. ಆ ಸಂದರ್ಭದಲ್ಲಿ ನಮ್ಮ ಮಾವ ಒಂದು ಫೋನ್ ಮಾಡ್ತಾರೆ, ಆ, ಎಲ್ಲಿದ್ಯಾ ಅಂತ ಕೇಳ್ತಾರೆ. ತೋಟದಲ್ಲಿದ್ದೀನಿ ಅಂತ ಹೇಳಿದಾಗ, ಇಲ್ಲಿ ಯಾರೋ ಒಬ್ರು ಪೇಷಂಟ್ ಇದ್ದಾರೆ ಕಣಪ್ಪ, ಒಂದು ಹೆಲ್ಪ್ ಆಗ್ಬೇಕಿತ್ತು, ಅವರು ಜೈದವ್ ಹಾಸ್ಪಿಟ್ಲ್ಗೆ ಹೋಗಿ ವಾಪಸ್ ಬಂದಿದ್ದಾರೆ ಅಂತ ಹೇಳ್ತಾರೆ. ಏನಕ್ಕೆ ವಾಪಸ್ ಬಂದ್ರು ಅಂತ ಕೇಳಿದ್ರೆ, ಅವರಲ್ಲಿ ಇನ್ನೂರೈವತ್ತು ರೂಪಾಯಿ ಫೀಸ್ ಕಟ್ಟಿ ಫೈಲ್ ಮಾಡ್ಸೋಕೆ ಅವ್ರ ಹತ್ರ ದುಡ್ಡಿಲ್ಲ, ಆಕೆ ಒಬ್ಳೆ ಬಂದಿದ್ದು, ಮಕ್ಳಿದ್ರು ಚಿಕ್ಕ ಚಿಕ್ಕ ಮಕ್ಳುಗಳು, ಅವ್ರ ಸಂಬಂಧಿಕರು ಬರ್ತಾರೆ ಅಂತ ಹೇಳಿದ್ರೆ ಯಾರು ಬಂದಿಲ್ಲ. ಕೊನೆಗೆ ಅವರು ಹಾಸ್ಪಿಟಲಿಂದ ವಾಪಸ್ ಬಂದ್ರೆ ಚನ್ನಪಟ್ಟಣದಲ್ಲಿ ಇದ್ದೀನಿ ಅಂತ ಹೇಳ್ತಾರೆ. ಸಡನ್ ನಾವು ಕೂಡ ತೋಟದಿಂದ ಮನೆ ಹತ್ರ ಹೋಗಿ ಅಲ್ಲಿಂದ ಹಾಸ್ಪಿಟಲ್ ಹತ್ರ ಹೋಗಿ ನೋಡಿದಾಗ ಆಕೆಗೆ ಯಾರು ಇರಲ್ಲ. ಆಮೇಲೆ ಗಂಡ ಬರ್ತಾನೆ, ಗಂಡ ಹೇಳ್ತಾನೆ ನನಗೆ ಯಾರು ಇಲ್ಲ, ಆ, ಮಕ್ಳಿದ್ದಾರೆ, ನಾಲ್ಕು ಜನ ಮಕ್ಳಿದ್ದಾರೆ ಅಂತ ಹೇಳಿ. ಹೇಳಿದಾಗ.